ನಮಸ್ತೆ ವೀಕ್ಷಕರೇ, ನಿಮ್ಮಿಂದ ಯಾರಾದರೂ ದೂರ ಆಗಿದ್ದಾರಾ? ಅಥವಾ ನೀವು ಇಷ್ಟಪಟ್ಟವರು, ನೀವು ಪ್ರೀತಿಸಿದವರು ನಿಮ್ಮ ಹತ್ರ ಬರ್ತಾ ಇಲ್ವಾ? ನಿಮ್ಮ ಹೆಂಡತಿ ನಿಮ್ಮ ಮಾತು ಕೇಳ್ತಾ ಇಲ್ವಾ? ನಿಮ್ಮ ಗಂಡ ಬೇರೆ ಸಂಬಂಧ ಇಟ್ಕೊಂಡು ದೂರ ಆಗಿದ್ದಾರಾ? ಹಾಗಿದ್ರೆ ಈ ತಂತ್ರ ಮಾಡಿ ವೀಕ್ಷಕರೇ. ಒಂದು ನಿಂಬೆಹಣ್ಣ ತಗೊಳ್ಳಿ. ಆ ನಿಂಬೆಹಣ್ಣು ಮೇಲ್ಭಾಗದಲ್ಲಿ ಕಟ್ ಮಾಡಬೇಕು ವೀಕ್ಷಕರೇ. ಕಟ್ ಮಾಡಿಬಿಟ್ಟು ಪೂರ್ತಿಯಾಗಿ ಕಟ್ ಮಾಡಬಾರ್ದು. ಯಾರು ದೂರ ಆಗಿದ್ದಾರೆ ಅವರ ಹೆಸರನ್ನು ಮನಸ್ಸಿನಲ್ಲಿ ನೆನೆಸ್ಕೋಬೇಕು. ನೆನೆಸ್ಕೊಂಡು ವೀಕ್ಷಕರೇ, ಆ ಕಟ್ ಮಾಡಿರುವಂಥ ಮಧ್ಯಭಾಗದಲ್ಲಿ ಕುಂಕುಮವನ್ನು ಅವರ ಹೆಸರನ್ನು ಹೇಳಿ ತುಂಬಬೇಕು. ತುಂಬಿ ವೀಕ್ಷಕರೇ, 2 ಲವಂಗವನ್ನು ಚುಚ್ಚಬೇಕಾಗ್ತದೆ. ಚುಚ್ಚಿ ಎಡಗೈಯಲ್ಲಿ ಇಟ್ಕೋಬೇಕು ವೀಕ್ಷಕರೇ. ಎಡಗೈಯಲ್ಲಿ ಇಟ್ಕೊಂಡು ಈ ಮಂತ್ರವನ್ನು ಹೇಳಬೇಕು, ಅವ್ರ ಹೆಸರನ್ನು ಹೇಳಿ. ದೇಹಿ ವಶಂ ದೇಹಿ ಆಕರ್ಷಣಂ 48 ಸಲ ಹೇಳಿ. 48 ಸಲ ಮಂತ್ರ ಹೇಳಿದ ಮೇಲೆ ವೀಕ್ಷಕರೇ, ಈ ಒಂದು ವಸ್ತುವನ್ನು ತಗೊಂಡು ಹೋಗಿ, ಸಿದ್ಧಿ ಆಗ್ತದೆ. ವಸ್ತುವನ್ನು ತಗೊಂಡು ಹೋಗಿ ನೀರಿನಲ್ಲಿ ಬಿಟ್ಟು ಬರಬೇಕು ವೀಕ್ಷಕರೇ. ಬಿಟ್ಟು ಬನ್ನಿ. ಯಾರು ಫೋನ್ ಮಾಡೋದಿಲ್ವೋ, ಯಾರು ನಿಮ್ಮನ್ನು ಬಿಟ್ಟು ಹೋಗಿದಾರೋ, ಯಾರು ನಿಮಗೆ ಮಾತಾಡಿಸೋದಿಲ್ವೋ ಅವರಾಗೆ ಮಾತಾಡಿಸ್ತಾರೆ, ಅವರಾಗೆ ಬಂದು ಸೇರ್ತಾರೆ. ನಮಸ್ಕಾರ.